ವಾರ್ತೆಯ ಮುಖ್ಯಾಂಶಗಳು. ಸಂಚಲನ ಮೂಡಿಸಿದ SIRSI ನಗರಸಭೆ ಪೈಪ್ ಕಳ್ಳತನ ಪ್ರಕರಣಕ್ಕೆ ಮಹತ್ವದ ತಿರುವು. ಆರು ಆರೋಪಿತರ ಹೆಸರು ಬಹಿರಂಗಪಡಿಸಿದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್. ಮನೆ ಕಳೆದುಕೊಂಡ ರಾಧಾ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಪರಿಹಾರದ ಜೊತೆಗೆ ತಮ್ಮ ಸ್ವಂತ ಹಣವನ್ನು ನೀಡಿ ಮಾನವೀಯತೆ ಮೆರೆದ ಶಾಸಕ BHIMANNA NAIK. ಮನೆ ಕಳೆದುಕೊಂಡ ರಾಧಾ ನಾಯ್ಕ್ ಮನೆಗೆ ಸಹಾಯಕ ಧನ ವಿತರಿಸಿ ಸರ್ಕಾರದಿಂದಲೇ ಮನೆ ಪೂರ್ಣಗೊಳಿಸಿಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ ಸಾಮಾಜಿಕ ಮುಖಂಡ ಅನಂತಮೂರ್ತಿ ಹೆಗಡೆ. ಪ್ರಸಕ್ತ ವರ್ಷದಿಂದ ಪದವಿ ಕಾಲೇಜಿಗೆ ಹೊಸ ಕಾಂಬಿನೇಷನ್ ಜಾರಿ, ಶಾಸಕ BHIMANNA NAIK. ಮದುವೆಯಾಗುವುದಾಗಿ ವಂಚನೆ, ಭೀಮಗರ್ಜನೆಯಿಂದ ಪ್ರತಿಭಟನೆಗೆ ಎಚ್ಚರಿಕೆ. ಕೆಎಂಎಫ್ ನೂತನ ವ್ಯವಸ್ಥಾಪಕ ನಿರ್ದೇಶಕರಿಗೆ ಶಿರಸಿಯಲ್ಲಿ ಕೆಎಂಎಫ್ ಕಲ್ಯಾಣಿ ಸಂಘದಿಂದ ಸನ್ಮಾನದ ಗೌರವ. ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚಿನ ಅನುದಾನಕ್ಕಾಗಿ ಆಗ್ರಹಿಸಿ ನೆಗ್ಗು ಪಂಚಾಯಿತಿ ಸದಸ್ಯರಿಂದ ನಡೆದ ಪ್ರತಿಭಟನೆ. ಮಕ್ಕಳಿಗೆ ಗುರಿಯ ಹಿಂದೆ ಗುರು ಇರಬೇಕು, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. SIRSI ನಗರಸಭೆ ಪೈಪ್ ಕಳ್ಳತನಕ್ಕೆ ಮಹತ್ವದ ತಿರುವು ಸಿಕ್ಕಿದ್ದು, ಪೈಪ್ ಕಳ್ಳತನ ಆರೋಪದಲ್ಲಿ ಮೂವರು ಅಧಿಕಾರಿಗಳು ಹಾಗೂ ಮೂವರು ನಗರಸಭೆ ಸದಸ್ಯರು ಭಾಗಿಯಾಗಿದ್ದಾರೆಂದು ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇಂದು ಶಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
7/2/25ವರೆಗೆ SIRSI ನಗರಸಭೆಗೆ ಸಂಬಂಧಿಸಿದ ಕೆಂಗ್ರೆ ನೀರು ಸರಬರಾಜು ಕೇಂದ್ರದಿಂದ ಉದ್ಗಾರ ಪಂಪಿನ ಘಟಕಕ್ಕೆ 1969ನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ 8 ಮೀಟರ್ ಪೈಪುಗಳ 8 ಕಿಲೋಮೀಟರ್ ಪೈಪುಗಳ ಪೈಕಿ ಸುಮಾರು 900 ಮೀಟರ್ ಉದ್ದದ ಒಟ್ಟು 116 ಕಾಸ್ಟ್ ಐರನ್ ಪೈಪುಗಳು ಅಂದಾಜು ಮೌಲ್ಯ 21,18,624 ರೂಪಾಯಿ ಅಥವಾ ನಗರಸಭೆಯ ಗಮನಕ್ಕೆ ತರದೆ ನಗರಸಭೆಯ ಅನುಮತಿಯನ್ನು ಪಡೆದಂತೆ ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ ಗುಜರಿ ಗುತ್ತಿಗೆದಾರರಾಗಿರುವ ಸೈಯದ್ ಜಕ್ರಿಯಾ ಸಾಕಿನ್ ಶಿಕಾರಿಪುರ ಶಿವಮೊಗ್ಗ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರೋ ಬಗ್ಗೆ ಸಂಶಯ ಇದೆ ಎಂದು ದೂರು ನೀಡ್ತಾರೆ. ಈ ದೂರನ್ನ ನಮ್ಮ SIRsi ಗ್ರಾಮೀಣ ಪೊಲೀಸ್ ಸ್ಟೇಷನ್ ಕ್ರೈಮ್ ನಂಬರ್ 24 of 2025, Santosh ಇರ್ಬೇಕಲ್ಲ, 25 303(2) BNS ಅಂದರೆ ಡೈರೆಕ್ಟ್ ಕಳ್ಳತನ ಕೇಸ್ನ ರಿಜಿಸ್ಟರ್ ಮಾಡಿರ್ತಾರೆ. ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿಯನ್ನು ಹಿಂದಿನ ತನಿಖಾಧಿಕಾರಿಗಳಾದ ಸೀತಾರಾಮ್ ಅವರು ವಿಚಾರಣೆ ನಡೆಸಿ ಕಳ್ಳತನದ ಪೈಪುಗಳನ್ನು ಮಾರಾಟ ಮಾಡಿ ಗಳಿಸಿದ್ದ 7 ಲಕ್ಷದ 2,500 ರೂಪಾಯಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಜಕ್ರಿಯಾ ಹತ್ರ. ಆತನ ವಿಚಾರಣೆಯಲ್ಲಿ ನಗರಸಭೆ ಕಮಿಷನರ್ ಕಾಂತರಾಜು, ಜೂನಿಯರ್ ಇಂಜಿನಿಯರ್ ಸೂಫಿಯಾನ್, ಅಂದರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅವರು, ಮತ್ತು AEE Prashant Varnekar, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಮತ್ತು ನಗರಸಭೆ ಸದಸ್ಯರಾದಂಥ ಕುಮಾರ ಬೋರೇಕರ್ ಮತ್ತು ಯಶವಂತ ಮರಾಠೆ ಅವರ ಸಹಕಾರ ಮತ್ತು ಅನುಮತಿಯಿಂದಲೇ ಪೈಪ್ಗಳನ್ನು ತೆಗೆದುಕೊಂಡು ಹೋಗುವುದಾಗಿ ತಿಳಿಸಿದಂತೆ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಂದರೆ ಜಕ್ರಿಯಾ ಅವ್ರನ್ನ ನಾವು ಈ ಕೇಸಲ್ಲಿ ನಾವು ವಿಚಾರಣೆ ಮಾಡಿದಾಗ ಇವರೆಲ್ಲರೂ ಏನು ನಾವು ಮಾತಾಡಿ ನೀವು ಇದನ್ನು ತಗೊಂಡು ಹೋಗಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೇ ನಾನು ತಗೊಂಡು ಹೋಗಿದ್ದೀನಿ, ನಾನು ಕಳ್ಳತನ ಮಾಡಿಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಹಾಲಿ SIRSI ಗ್ರಾಮೀಣ ಪೊಲೀಸ್ ಠಾಣೆಯ ನಿರೀಕ್ಷಕರಾದಂಥ ಮಂಜುನಾಥ್ ಗೌಡ ಅವರು ತನಿಖೆಯನ್ನು ಮುಂದುವರಿಸಿದ್ದು, ಈವರೆಗೆ ಮಾಡಿರೋ ತನಿಖೆಯಿಂದ ಆರೋಪಿ ಸೈಯದ್ ಜಕ್ರಿಯಾ ಈ ಹಿಂದೆ ನಗರಸಭೆಯಿಂದ KTTP ಕಾಯ್ದೆ ಅಡಿಯಲ್ಲಿ ಟೆಂಡರ್ ಪಡೆದು 2024ನೇ ಸಾಲಿನಲ್ಲಿ ಪತ್ರಿಕಾ ಭವನದಿಂದ ರಾಘವೇಂದ್ರ ಸರ್ಕಲ್ ವರೆಗೆ ಅಳವಡಿಸಲಾಗಿದ್ದ ಕಾಸ್ಟ್ ಐರನ್ ಪೈಪ್ಗಳನ್ನು ಹರಾಜು ಮೂಲಕ ಖರೀದಿಸಿದ್ದು, ಅದರಲ್ಲಿ ನಷ್ಟಕ್ಕೆ ಒಳಗಾಗಿದ್ದರಿಂದ ತನಗೆ ಪರಿಚಯವಿದ್ದ ನಗರಸಭಾ ಸದಸ್ಯರ ಮೂಲಕ ಕಮಿಷನರ್ ಹಾಗೂ ಇಂಜಿನಿಯರ್ ಅವರೊಂದಿಗೆ ಪಿತೂರಿ ಮಾಡಿ ಫೆಬ್ರವರಿ ತಿಂಗಳಲ್ಲಿ ಈ ಅಪರಾಧ ಕೃತ್ಯವನ್ನು ಮಾಡಿರುವುದು ಸಾಬೀತಾಗಿರುತ್ತದೆ. ತನಿಖೆಯಲ್ಲಿ ಈವರೆಗೆ ಒಟ್ಟು 3 JCB, 1 crane, 2 ಲಾರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. 1,18,500 ರೂಪಾಯಿ ಎಂದು ವರದಿ ಪಡೆಯಲಾಗಿದೆ. ಅಲ್ಲದೆ ಘಟನೆ ನಡೆದ ದಿನ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲವೇ ಎಂಬ ಬಗ್ಗೆ ವರದಿ ಪಡೆಯಲಾಗಿದೆ. ಆರೋಪಿತ ಸೈಯದ್ ಜಕ್ರಿಯಾ ಈತನ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ ಮರಾಠೆ ಖಾತೆಗೆ ಹಣ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲೆ ಸಂಗ್ರಹ ಆಗಿದೆ. ಈ ಪ್ರಕರಣದಲ್ಲಿ ಈವರೆಗೆ ಮಾಡಿದ ತನಿಖೆಯಲ್ಲಿ ಆರೋಪಿತರಾದ ನಗರಸಭಾ commissioner Kantharaju, junior engineer Sufiyan Byari, AEE Prashant Varnekar, ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಗಣಪತಿ ನಾಯ್ಕ್, ನಗರಸಭೆ ಸದಸ್ಯ ಕುಮಾರ್ ಬೋರ್ಕರ್, ಯಶವಂತ ಮರಾಠೆ ಇವರು ಈ ಸ್ವತ್ತುಗಳನ್ನು ಯಾವುದೇ KTPP ಕಾಯ್ದೆ ಅಡಿಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಮಾಡದ ಈ ಜಕ್ರಿಯಾಗೆ ಇದನ್ನೆಲ್ಲ ತಗೊಂಡು ಹೋಗೋದಕ್ಕೆ ಅನುಮತಿ ಕೊಟ್ಟು ಇದು ಸರ್ಕಾರ ಕಾಪಾಡಿಕೊಳ್ಳುವುದು, ನೋಡಿಕೊಳ್ಳುವುದು, ನಿರ್ವಹಣೆ ಮಾಡುವುದು ತಮ್ಮ ಕರ್ತವ್ಯವಾಗಿದ್ದು, ಅದನ್ನು ಉಲ್ಲಂಘಿಸಿ ಅಕ್ರಮವಾಗಿ ಲಾಭ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೆಯದೆ ಸರ್ಕಾರಿ ಸ್ವತ್ತನ್ನು ಕಳುವು ಮಾಡಿಕೊಂಡು ಹೋಗಲು ಅಪ್ರಾಮಾಣಿಕವಾಗಿ ಆರೋಪಿಗಳಾದ ಸೈಯದ್ ಜಕ್ರಿಯಾ ಸಾಕಿನ್ ಶಿಕಾರಿಪುರ ಇವರೊಂದಿಗೆ ಸೇರಿ ಇದು ಸಹಿತ 3-5 ರೀತಿಯಲ್ಲಿ BNSS ಅಲ್ಲಿ ಇವರು ಅಪರಾಧ ಮಾಡಿದ್ದು ಸಾಬೀತಾಗಿರುತ್ತೆ. ಸೈಯದ್ ಜಕ್ರಿಯಾ ಇವನು ಇನ್ನುಳಿದ ಆರೋಪಿತರಿಗೆ ಸೇರಿಕೊಂಡು ಇವನ ದುಷ್ಪ್ರೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸ್ವತ್ತುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿ ಸಾಕ್ಷ್ಯ ನಾಶ ಮಾಡಿ ಕಲಂ 303/2 330 ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೇವೆಯಿಂದ ತೆಗೆದುಹಾಕಲು ಅಧಿಕಾರಿ ಇರುವ ಪ್ರಾಧಿಕಾರ ಯಾರು ಎನ್ನುವ ಬಗ್ಗೆ ದಾಖಲಾತಿಯನ್ನು ಈಗಾಗಲೇ ನಾವು ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಈ ಹಿಂದೆ ನಮ್ಮ ಜಿಲ್ಲಾಧಿಕಾರಿ.
ಮರಾಠಿಕೊಪ್ಪದಲ್ಲಿ ಧರೆ ಕುಸಿತದಿಂದ ಮನೆ ಕಳೆದುಕೊಂಡ ರಾಧಾ ನಾಯ್ಕ್ ಮನೆಗೆ ಶಾಸಕರು ಎಸಿ ಕುಮಾರಿ ಕಾವ್ಯರಾಣಿ ಇವರೊಂದಿಗೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಧೈರ್ಯ ತುಂಬಿ ಸರ್ಕಾರದಿಂದ ನೀಡಲಾದ 1 ಲಕ್ಷ ರೂಪಾಯಿ ಪರಿಹಾರ ಹಾಗೂ ತಮ್ಮ ಕೈಯಿಂದಲೂ ಕೂಡ ಧನ ಸಹಾಯ ಮಾಡಿದರು. ನಂತರ ಅವರು ಮಾತನಾಡಿ, ನಿಮ್ಮ ಹಿಂದೆ ಸರ್ಕಾರ ಇದೆ, ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಮಳೆ ಮುಗಿಯುವವರೆಗೂ ಸ್ಥಳಾಂತರಗೊಳ್ಳಿ, ಮಳೆ ಮುಗಿದ ಮೇಲೆ ಸರ್ಕಾರದಿಂದ ಏನಾಗುತ್ತೋ ಅದನ್ನು ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಭಾರ ತಹಸೀಲ್ದಾರ್ ರಮೇಶ್ ಹೆಗಡೆ, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ, ಪ್ರಮುಖರಾದ ನಾಗರಾಜ್ ಮುರುಡೇಶ್ವರ್, ಶ್ರೀಧರ್ ಮೊಗೇರ್, ಗಣೇಶ್ ದಾವಣಗೆರೆ ಇತರರು ಉಪಸ್ಥಿತರಿದ್ದರು.
ಭಾಗದಲ್ಲಿ ನಾವು ತಹಸೀಲ್ದಾರರು, ಕಮಿಷನರು, ನಮ್ಮ ಕೌನ್ಸಿಲರ್ ಪ್ರದೀಪ್, ಹೀಗೆ ಅನೇಕ ಮುಖಂಡರೆಲ್ಲ ಸೇರಿ ಎಲ್ಲ ಭಾಗದಲ್ಲೂ ಕೂಡ ನಾವು ವಿಸಿಟನ್ನು ಮಾಡಿದ್ದೀವಿ. ಅವ್ರ ಬದುಕಿಗಾಗಿ ಮನೆ ಕಟ್ಕೊಂಡಿರುವಂಥದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆ ಗುಡ್ಡದ ಅಂಚಿನಲ್ಲಿ ಎಲ್ಲ ಕಟ್ಕೊಂಡಿದ್ದಾರೆ. ಈಗ ಧಾರಾಕಾರ ಮಳೆ ಬಿದ್ದಿರುವಂಥದ್ದು, ಅವರು ಕೂಡ ಮನೆ ಕಟ್ಟುವಾಗ ಸ್ವಲ್ಪ ಸ್ವಲ್ಪ ಗೋಡೆಯನ್ನು ಇದನ್ನು ಗುಡ್ಡವನ್ನು ಕಟ್ ಮಾಡೋದೇನಿದೆಯೋ ಅದು ಹಂತ ಹಂತವಾಗಿ ಈಗ ಹಿಸುತ್ತಾ ಸ್ಲೈಡಿಂಗ್ ಆಗ್ತಾ ಹೋಗ್ತಾ ಇತ್ತು.
ಹಲೋ, ಹೊರಟ ತಕ್ಷಣ ಹೇಳ್ತೀನಿ ಸರ್. ಹಾಂ, ಹೇಳಿ.
ಅದು ಇರುವಂಥದ್ದು.
ಹಾಂ, ಹೇಳಿ.
ಹೀಗೆಲ್ಲ ಅನೇಕ ಸಮಸ್ಯೆಗಳು ಇರ್ತಕ್ಕಂಥ ಭೂಮಿಯಲ್ಲಿ ಮನೆ ಕಟ್ಕೊಂಡಿದ್ದಾರೆ.
ಹಾಂ,
ಈಗ ಇವ್ರದ್ದು ಮನೆ ಇವತ್ತು ಲಾಸ್ಟ್ ಇಯರ್ ಬಂದಿದ್ವಿ, ಇವತ್ತು ಬಂದ್ವಿ, ಮನೇಲಿ ಕೂಡ ಬಂದು ನೋಡ್ಕೊಂಡು ಹೋದ್ವಿ ನಾವು.
ಹೇಳ್ತೀನಿ ಸರ್, ಫೋನ್ ಮಾಡಿ ಹೇಳ್ತೀನಿ.
ಈ ಮಳೆ ಇವತ್ತೇನು ಜರ್ದಾರ, ಇದು ನಮ್ಮ ವೈಯಕ್ತಿಕವಾಗಿ ಸದ್ಯಕ್ಕೆ ಬಳಸ್ತೀವಿ.
ಓಕೆ.
ಒಟ್ಟಿನಲ್ಲಿ ನಿಮ್ಗೆ ಏನಾದ್ರು ಬೇರೆ ಜಾಗ ಇದ್ದರೆ ಅಲ್ಲಿ ಶಿಫ್ಟ್ ಆಗೋದು ಒಳ್ಳೇದು. ಅದು ಈ ಥರ ಅಂಚಲ್ಲಿ ಇದ್ದಂತ ಇವರೊಂದೇ ಅಂತಲ್ಲ, ಎಲ್ಲರೂ ಆ ಥರ ಶಿಫ್ಟ್ ಆದರೆ ಒಳ್ಳೇದು. ನಾವು ಹೆಸರು ಇದರ ಈಗ ಅಂತ ನೋಡ್ತೀವಿ, ನಾವು ಪ್ರಯತ್ನ ಮಾಡ್ತೀವಿ.
ನಗರಸಭೆ ವ್ಯಾಪ್ತಿಯಲ್ಲಿನ ಮರಾಠಿಕೊಪ್ಪದ ಜೋಡುಕಟ್ಟೆ ಸಮೀಪದಲ್ಲಿ ಭಾನುವಾರ ಮನೆ ಕುಸಿತದ ಪ್ರದೇಶಕ್ಕೆ ಸೋಮವಾರ ಬೆಳ್ಳಂಬೆಳಿಗ್ಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ಹಣಕಾಸಿನ ಸಹಾಯವನ್ನು ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಇದು ರಾಜ್ಯ ಸರ್ಕಾರದ ನೇರ ಹೊಣೆಗಾರಿಕೆಯಾಗಿದ್ದು, ಇದು ಕೇವಲ ಸರ್ಕಾರದ ತಪ್ಪಲ್ಲ, ಬದಲಾಗಿ ಉದ್ದೇಶಪೂರ್ವಕವಾಗಿ ಕ್ರೈಮ್ ಮಾಡಿದಂತಾಗಿದೆ. ಬಡಜನರ ವಿಷಯದಲ್ಲಿ ತಾತ್ಸಾರ ಸರ್ವತಃ ಒಪ್ಪತಕ್ಕದಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಜನರಿಗೆ ತುರ್ತು ವ್ಯವಸ್ಥೆ ಮಾಡಬೇಕು. ನಾವ್ಯಾರು ಸರ್ಕಾರದ ಬಳಿ ಭಿಕ್ಷೆ ಕೇಳುತ್ತಿಲ್ಲ, ನಮ್ಮ ಹಕ್ಕನ್ನು ಕೇಳುತ್ತಿದ್ದೇವೆ. ಈ ಕೂಡಲೇ ಸ್ಥಳೀಯ ಶಾಸಕರು ಆಡಳಿತ ವ್ಯವಸ್ಥೆ ತುರ್ತಾಗಿ ಸ್ಪಂದಿಸಬೇಕೆಂದು ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ನಂದನ್ ಸಾಗರ್, ಗಣೇಶ್ ರೇವಣೇಕರ್, ಅಶೋಕ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಆಗಲ್ಲ, ಅವ್ನು ಭಿಕ್ಷೆ ಕೊಡಿ ಅಂತ ಕೇಳ್ತಾ ಇಲ್ಲ. ಈ ನಿಮ್ಮ ತಪ್ಪಿಂದ ಆಗಿರುವಂಥದ್ದು ಇದು. ಈ ಮನೆ ಬಿದ್ದಿರುವಂಥದ್ದು ನಿಮ್ಮ ಅಪರಾಧದಿಂದ, ನೀವು ಮಾಡಿದಂಥ ಕ್ರೈಮಿಂದ. ಅದು ಈ ಮನೆ ಸಂಪೂರ್ಣ ವೆಚ್ಚವನ್ನು ಹಿಂದೆ ಕೇರಳದಲ್ಲಿ ಭೂಕುಸಿತ ಉಂಟಾಯಿತು. ಆಗ ಸನ್ಮಾನ್ಯ SIDDARAMAYA ನವರು ಕೇರಳಕ್ಕೆ 100 ಮನೆ ಕಟ್ಸ್ಕೊಡ್ತೇನೆ, 100 ಮನೆನೇ ಕಟ್ಸ್ಕೊಟ್ರು. ಅವ್ರು 1 ಲಕ್ಷ ರೂಪಾಯಿ ಕೊಟ್ಟಿಲ್ಲ.
ಕಟ್ಸ್ಕೊಟ್ರು, ಹೌದು.
ನಾವು ಗಮನಿಸಬೇಕು, ಕೇರಳಕ್ಕಾದ್ರೆ ನೀವು 100 ಮನೆ ಕಟ್ಸ್ಕೊಡ್ತೀರಿ, ಕರ್ನಾಟಕದ ಮನೆ ಬಿದ್ದರೆ ನೀವು 1,50,000 ಭಿಕ್ಷೆ ಕೊಡ್ತೀರಿ ಅಂತಂದ್ರೆ ಇದು ಯಾವ ನ್ಯಾಯ? ಇದನ್ನು ಕೂಡ ನಾವು ಕೇಳಬೇಕಾಗ್ತದೆ. ಆದ್ರಿಂದ ನಾವು ಇದನ್ನ ಇಲ್ಲಿಗೆ ಬಿಡುವಂಥ ಪ್ರಶ್ನೆ ಇಲ್ಲ. ಇದಕ್ಕೆ ತಕ್ಕದಾದಂತಹ ರೀತಿ ಹೋರಾಟವನ್ನು ಮಾಡಿ ಈ ಏನು ಜಾಗ ಉಳಿಬೇಕು, ಮೊದಲು ಈ ಜಾಗ ಉಳಿಬೇಕು, ಅದು ಮನೆ ಕಟ್ಟಬೇಕು, ಅದೆಲ್ಲ ರೀತಿಯ ಪ್ರಕ್ರಿಯೆಗಳನ್ನು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅಂತ ಹೇಳಿ ಈ ಮೂಲಕ ಹೇಳಿ ಇಚ್ಛೆ ಪಡ್ತೀನಿ.
SIRSI ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಸಕ್ತ ವರ್ಷದಿಂದ ಬಿಎ ವಿದ್ಯಾರ್ಥಿಗಳಿಗೆ ಹೊಸ ಕಾಂಬಿನೇಷನ್ಗೆ ಸರ್ಕಾರದಿಂದ ಮಂಜೂರಾತಿ ನೀಡಲಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇಂಗ್ಲಿಷ್, ಪತ್ರಿಕೋದ್ಯಮ ಮತ್ತು ಭೂಗೋಳಶಾಸ್ತ್ರ ಈ ಮೂರು ವಿಷಯಗಳನ್ನು ಪ್ರಾರಂಭಿಸಲು ನಾವು ಕರ್ನಾಟಕ ಸರ್ಕಾರ ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯ ಮನವಿಯನ್ನ ಮಾಡಿ ಆ ಪ್ರಯುಕ್ತ ಸರ್ಕಾರದಿಂದ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ನಮಗೆ 25-26 ಸಾಲಿನ ಅಡ್ಮಿಷನ್ ಮಾಡಿಕೊಳ್ಳಲು ಅವಕಾಶವನ್ನು ಈಗಾಗಲೇ ಕೊಟ್ಟಿರುವಂಥದ್ದು. ಹೀಗೆ ಇವತ್ತು ನಮ್ಮ ಇಂಗ್ಲಿಷ್, ಭೂಗೋಳಶಾಸ್ತ್ರ, ಇತಿಹಾಸ, 2 ಇತಿಹಾಸ ಕನ್ನಡ ರಾಜ್ಯಶಾಸ್ತ್ರ, 3 ಇತಿಹಾಸ ಮತ್ತು ಕನ್ನಡ ಮನಃಶಾಸ್ತ್ರ, 4 ಪತ್ರಿಕೋದ್ಯಮ ಕನ್ನಡ ರಾಜ್ಯಶಾಸ್ತ್ರ, ಹೀಗೆ ಕೋರ್ಸ್ಗಳನ್ನ ತರೋದ್ರ ಮುಖಾಂತರ ಈ ಭಾಗದ ಮಕ್ಕಳಿಗೆ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಹಿಂದಿನ ವರ್ಷವೂ ಕೂಡ ನಾವು ಈ ಭಾಗದ ಮಕ್ಕಳಿಗೆ ಬಹಳ ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಕಳೆದ ವರ್ಷ ಸಹ BCA ಪ್ರಾರಂಭ ಮಾಡಿ 60 ಮಕ್ಕಳಿಗೆ ಅವಕಾಶ ಕೊಟ್ಟಿದ್ವಿ. ಮತ್ತು BFSI ಇದನ್ನು ಕೂಡ ಪ್ರಾರಂಭ ಮಾಡಿ 60 ಮಕ್ಕಳಿಗೆ ಅವಕಾಶ ಕೊಟ್ಟಿರುವಂಥದ್ದು. ಆದರೆ ಮಕ್ಕಳು ಕೂಡ ಡಿಮ್ಯಾಂಡ್ ಜಾಸ್ತಿ ಇತ್ತು. ಅಲ್ಲಿ ಮತ್ತೆ ಸರ್ಕಾರದ ಗಮನಕ್ಕೆ ತಂದು ಇನ್ನು 20-20 ಮಕ್ಕಳಿಗೆ ಹೆಚ್ಚಿನ ಮಕ್ಕಳಿಗೆ ಕೊಡ್ತಕ್ಕಂಥದ್ದನ್ನ ಮತ್ತೆ ಸರ್ಕಾರದ ಆದೇಶವನ್ನು ಪಡೆದು ಇವತ್ತು ನಮ್ಮ SIRSI ಡಿಗ್ರಿ ಕಾಲೇಜ್ ಅನೇಕ ಕೋರ್ಸ್ಗಳ ಮುಖಾಂತರ ಈ ಭಾಗದ ಆಸಕ್ತ ಮಕ್ಕಳಿಗೆ ಯಾವ್ಯಾವ ಕೋರ್ಸ್ ಬೇಕೋ ಆ ಕೋರ್ಸ್ಗಳ ಮುಖಾಂತರ ಡಿಗ್ರಿಯನ್ನು ಕಲಿತಕ್ಕಂಥ ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಕೂಡ ನಾವು ಮತ್ತು ಕರ್ನಾಟಕ ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ಮಾಡಿರುವಂತಹದ್ದು. ಮತ್ತು ಅಲ್ಲಿಯ ಮೂಲಭೂತ ಸೌಕರ್ಯಗಳು ಬೇಕು ಅನ್ನುವಂಥದ್ದು ಸಹಜ. ಅಲ್ಲಿ ಕೂಡ ಇನ್ನೂ ನಮ್ಮ ಪ್ರಿನ್ಸಿಪಾಲ್ ಮತ್ತು ನಾನು ಆದಷ್ಟು ಬೇಗ ಆ 20 ಕೊಠಡಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಇವತ್ತು ಇಲ್ಲೂ ಅಷ್ಟೇ, SIDAPURA ಅಷ್ಟೇ, ಎರಡು ಕೊಠಡಿ ಕೂಡ ತಂದಿದ್ದಾರೆ. ಹೀಗೆ ಒಟ್ಟಿನಲ್ಲಿ ಈ ಭಾಗದ ಆಸಕ್ತ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಕೋರ್ಸ್ಗಳನ್ನು ತರೋದ್ರ ಮುಖಾಂತರ ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಆ ಒಂದು ಕೆಲಸವನ್ನು.
ಯುವತಿಯೊಬ್ಬಳನ್ನ ಮದುವೆಯಾಗುವುದಾಗಿ ನಂಬಿಸಿ ಆಕೆಯನ್ನ ಗರ್ಭಿಣಿಯಾಗಿಸಿ ಈಗ ಮದುವೆಯಾಗಲು ನಿರಾಕರಿಸುತ್ತಿರುವ ನಗರದ ಗಣೇಶ್ ನಗರದ ರಾಘವೇಂದ್ರ ರಮೇಶ್ ನಾಯ್ಕ್ ಎಂಬಾತನ ಮೇಲೆ ದೂರು ದಾಖಲಾಗಿದೆ. ಯುವಕ ಪರ ಊರಿಗೆ ತೆರಳಿದ್ದು ಕೂಡಲೇ ಬಂದು ಯುವತಿಯನ್ನ ಮದುವೆ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ಯುವಕನ ಮನೆ ಮುಂದೆ ಧರಣಿ ಪ್ರತಿಭಟನೆ ನಡೆಸುವುದಾಗಿ BHIMA GARAJANE ಸಂಘಟನೆ ಎಚ್ಚರಿಕೆ ನೀಡಿದೆ. ಯುವತಿ ಪರಿಶಿಷ್ಟ ಜನಾಂಗದವಳಾಗಿದ್ದು ತೀವ್ರ ಕ್ರಮಕ್ಕೆ ಸಂಘಟನೆ ಅಧ್ಯಕ್ಷ ಅರ್ಜುನ್ ಮಿಂಟಿ ಆಗ್ರಹಿಸಿದ್ದಾರೆ.
ದಲಿತ ಸಮಾಜದ ಹೆಣ್ಣು ಮಗಳ ಮೇಲೆ ನಿರಂತರವಾಗಿ ಈ ದೇಶದಲ್ಲಿ ನಿರಂತರವಾಗಿ ಅತ್ಯಾಚಾರಗಳು ನಡೀತಾ ಇದೆ.
ಆದ್ರೆ ತಮ್ಗೆಲ್ಲ ಒಂದು ಗಂಭೀರವಾದಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ರೀತಿಯ ಮೋಸದ ಒಂದು ಪ್ರಕರಣ ತಾವೇ ಮಾಡ್ತಾ ಇದ್ರಿ, ತುಂಬಾ ಗಂಭೀರವಾಗಿದೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಈ ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನ ನಂಬಿಸಿ ವಂಚನೆ ಮಾಡಿ ಮದುವೆ ಆಗ್ತಂತ ನಂಬಿಸಿ ಅವರನ್ನ ಬಳಸ್ಕೊಂಡು ಯಾವುದೇ ರೀತಿಯಲ್ಲಿ ಮದುವೆ ಆಗದೆ ಅವರನ್ನ ಏನಾದ್ರು ಅನ್ಯಾಯವಾಗಿ ತಮ್ಮ ಮಾಡುವಂತ ಒಂದು ಆಲೋಚನೆ ತಮ್ಮಲ್ಲಿದ್ರೆ ಅದನ್ನ ಇವತ್ತೇ ಮರ್ತು ಬಿಡಿ. ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನ್ ಮೊನ್ನೆ 4/7/2025ಕ್ಕೆ ಪ್ರಕರಣ ಆಗಿದೆ, ಆರೋಪಿ ಹೆಸರನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಿನಗೆ ನಾನು ಹೇಳ್ತಾ ಇದ್ದೇನೆ, ಆದಷ್ಟು ಬೇಗ ಇವತ್ತು ಅಥವಾ ನಾಳೆ ಒಳಗೆ ಬಂದ್ಕೊಂಡು ನಮ್ಮ ಸಮಾಜದ ಹೆಣ್ಣ ನೀನು ಮದುವೆ ಆಗದೆ ಇದ್ರೆ ಮಾತ್ರ ನಾಳೆ ದಿವಸ BHIMA GARAJANE SANGA ನಿಮ್ ಮನೆ ಎದುರುಗಡೆ ಬರ್ತದೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನಿಮ್ ಮನೆ ಎದುರುಗಡೆ ಬಂದ್ಕೊಂಡು ಆ ಹುಡುಗಿ ನ್ಯಾಯ ಕೊಡಿಸೋ ತನಕ ನಾವು ಸುಮ್ಮನೆ ಉಳಿಯೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ನೀನು ಬರ್ಬೇಕು. ಬಂದ್ಕೊಂಡು ನೀನೇನ್ ಅದನ್ನ ಮಾಡಿದ್ಯಾ, ಅವಳಿಗೆ ಮದುವೆ ಆಗ್ತದೆ ನಂಬಿಸಿದ್ಯಾ, ಮದುವೆ ಆದ್ರೆ ಸರಿ, ಅಕಸ್ಮಾತ್ ಮದುವೆ ಆಗದೆ ನೀನೇ ನಿಮ್ಮ ಹುಚ್ಚಾಟವನ್ನೇನ ಮಾಡಿದ್ರಿ ಅಂತ ಹೇಳಿದ್ರೆ ಸಂಘಟನೆ ಅಷ್ಟು ಕೂಡ ನಿಮ್ಮ ಮನೆ ಎದುರುಗಡೆ ಬರ್ತೀವಿ, ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಒಂದೇ ಅಲ್ಲ, ಇಂಥ 10 ಹಲವಾರು ಪ್ರಕರಣಗಳು ದಿನನಿತ್ಯ ನಡೀತಾ ಇದೆ. ಈ ಮೂಲಕ ನಾನು ಮಾಧ್ಯಮದ ಮೂಲಕ ತಮಗೆಲ್ಲ ಇಡೀ ಏನು ದಲಿತ ಸಮಾಜವನ್ನ ನಂಬಿಸಿ ಮೋಸ ಮಾಡುವಂತ ಆರೋಪಿಗಳು ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಕೊನೆಯ ಎಚ್ಚರಿಕೆ ಇದು. ಏನಾದ್ರೂ ಕೂಡ ದಲಿತ ಸಮಾಜವನ್ನ ಉಪಯೋಗ ಮಾಡಿಕೊಂಡು ಅವರನ್ನ ನಂಬಿಸಿ ಮೋಸ ಮಾಡಿ ಅವರಿಗೆ ಅನ್ಯಾಯ ಮಾಡಲಿರುವಂತಹ ಪ್ರಯತ್ನ ನೀವೇನು ಕೈ ಹಾಕ್ದ್ರಿ ಅಂತ ಹೇಳಿದ್ರೆ ಸಂಘಟನೆ ನಿಮ್ಮ ವಿರುದ್ಧ ಕಾನೂನು ಹೋರಾಟ ಮಾಡ್ಲಿಕ್ಕೆ ಯಾವತ್ತೂ ರೆಡಿ ಇರ್ತದೆ. ನಿನಗೆ ಈ ಆರೋಪಿ ನಿಮ್ಗೆ ಹೇಳ್ತಾ ಇದ್ದೇನೆ, ನಿಂಗೆ ಇನ್ನು ಒಂದೇ ದಿನ ಸಮಯ ಅವಕಾಶ ಕೊಡ್ತೀವಿ. ಇವತ್ತು ಒಂದಿನದ ಒಳಗಡೆ ಏನಾದ್ರು ನೀನ್ ಬರ್ದೆ ಆ ಹುಡುಗಿಯನ್ನು ನಿನ್ ಮದುವೆ ಆಗದೆ, ನಮ್ಮ ಸಮಾಜದ ಹೆಣ್ಣ ನಿನ್ ಮದುವೆ ಆಗದೆ ಇದ್ದ ಪಕ್ಷದಲ್ಲಿ ನಿಮ್ಮ ಮನೆ ಭಾಗ ಎದುರುಗಡೆ ಬಂದ್ಕೊಂಡು ಹೋರಾಟ ಮಾಡ್ತೇವೆ. ನೀನ್ ಕೊನೆ ಎಚ್ಚರಿಕೆ, ನಿನ್ನ ಅರೆಸ್ಟ್ ಮಾಡೋ ತನಕ ನಾವು ಸುಮ್ಮನೆ ಬಿಡೋದಿಲ್ಲ. ನಿಮ್ ಕೊನೆ ಎಚ್ಚರಿಕೆ ಹೇಳ್ತಾ ಇದ್ದೇನೆ.
SIRSI ತಾಲೂಕಿನ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಅಧ್ಯಕ್ಷರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರುಗಳ ಸಮಾಲೋಚನಾ ಸಭೆಯನ್ನು ಧಾರವಾಡ ಸಹಕಾರ ಹಾಲು ಒಕ್ಕೂಟದ ಉಪಾಧ್ಯಕ್ಷ ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ಶಿರಸಿಯ ಟಿಎಂಎಸ್ ಸಭಾಭವನದಲ್ಲಿ ನಡೆಯಿತು. ಇದೇ ವೇಳೆ ಧಾರವಾಡ ಹಾಲು ಒಕ್ಕೂಟದ ನೂತನ ವ್ಯವಸ್ಥಾಪಕ ನಿರ್ದೇಶಕರಾದ ಡಿಟಿ ಕಳಸದ್ ಅವರನ್ನು ಜಿಲ್ಲೆಯ ಎಲ್ಲಾ ಹಾಲು ಉತ್ಪಾದಕರ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ನಿವೃತ್ತಿಗೊಂಡ ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ವೀರೇಶ್ ತರಲಿ ಅವರನ್ನು ಸಹ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ಒಕ್ಕೂಟದ ವತಿಯಿಂದ ಫಲಾನುಭವಿಗಳಿಗೆ ಆಹಾರದ ಚೆಕ್ ವಿತರಿಸಲಾಯಿತು. ಸಭೆಯಲ್ಲಿ ಧಾರವಾಡ ಸಹಕಾರ ಹಾಲು ಒಕ್ಕೂಟದ ನಿರ್ದೇಶಕರುಗಳಾದ ಶಂಕರ್ ಪರಮೇಶ್ವರ್ ಹೆಗಡೆ, ಪರಶುರಾಮ ವೀರಭದ್ರ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಡಿಟಿ ಕಳಸದ್, ವಿಶ್ರಾಂತ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ವೀರೇಶ್ ತರಲಿ, ವ್ಯವಸ್ಥಾಪಕರು ಡಾಕ್ಟರ್ ರಾಕೇಶ್ ತಲ್ಲೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೇಂಟೈನ್ ಮಾಡ್ತಾ ಇದ್ದೀರಿ. ಬೇಸಿಕ್ಲಿ ಏನ್ ನೀವು ಕಚ್ಚಾ ಹಾಲನ್ನು ಕೊಡ್ತೀರಿ, ಅದರ ಗುಣಮಟ್ಟ ಹೆಚ್ಚಿದ ಪ್ರಯುಕ್ತ ಸಂಸ್ಕರಣೆ ಮಾಡಿದ ನಂತರವೂ ಕೂಡ ಉತ್ತಮ ಗುಣಮಟ್ಟದ ಹಾಲು ಸಾರ್ವಜನಿಕರಿಗೆ ಪೂರೈಕೆ ಮಾಡುವಲ್ಲಿ ನಮ್ಮಿಂದ ಸಾಧ್ಯ. ಏನು ಎರಡನೇ ಹಂತದಲ್ಲಿ BMC ಆಗಿದೆ, ಮೂರನೇ ಹಂತದಲ್ಲಿ ನಾನು ಉಪಾಧ್ಯಕ್ಷರ ಜೊತೆಗೆ ಈಗಾಗಲೇ ಚರ್ಚಿಸಿದ್ದೀನಿ. ಈ HALIYALA ಒಂದು ದೊಡ್ಡ ಘಟಕವನ್ನು ಪ್ರಾರಂಭಿಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ತಮ್ಮ ಜಿಲ್ಲೆಗೆ ಯಾವುದಾದ್ರೂ ನ್ಯೂನತೆಗಳಿದ್ದಲ್ಲಿ, ಯಾವುದೇ ತೊಂದರೆಗಳಿದ್ದಲ್ಲಿ, ಅಧಿಕಾರಿಗಳಿಂದ ಆಗದೇ ಇದ್ದಲ್ಲಿ ತಾವು ನೇರವಾಗಿ ನನ್ನನ್ನು ಸಂಪರ್ಕಿಸಬಹುದು. ನಾನು ಈ ನಿಮ್ಮ ಜಿಲ್ಲೆಗೆ ಹೆಚ್ಚು ಸೇವೆ ಸಲ್ಲಿಸಿದ ಪ್ರಯುಕ್ತ ನಿಮ್ಮ ಜಿಲ್ಲೆಗೆ ಅಟ್ಯಾಚ್ಮೆಂಟ್ ನಂದು ಕೂಡ ಜಾಸ್ತಿ ಇದೆ. ನಾನು
ಬೇಕು ಅನ್ನುವಂಥದ್ದು ನಮ್ಮೆದುರಿಗಿರೋ ಸಮಸ್ಯೆ ಆಗಿತ್ತು. ಬರೀ 26 ಕೋಟಿಗೆ ಪವರ್ ಪ್ಲಾಂಟ್ ಅನ್ನ 9 ತಿಂಗಳಲ್ಲಿ ಮುಗಿಸುವಂಗೆ ಮಾಡಿಕೊಟ್ಟಂತಹ ದೊಡ್ಡ ಮನುಷ್ಯ ಅವರು. ಹಾಗಾಗಿ ಇವತ್ತು ಅವರು ನಂದಿನಿ ಒಕ್ಕೂಟಕ್ಕೆ MD ಆಗಿ ಬಂದಿದ್ದಾರೆ. ಬಹಳ ನಿರೀಕ್ಷೆ ಇದೆ ಕೂಡ ನಮಗೆ, ಅಂದ್ರೆ ಎಲ್ಲ ವಿಭಾಗದ ಅನುಭವ ಇರೋದಕ್ಕೆ. ಇವತ್ತು ನಮಗಿರೋ ಪ್ರಸ್ತುತ ಸಮಸ್ಯೆ ಮಾರ್ಕೆಟಿಂಗ್. ಅದು ಹೆಂಗೆ ಕಾಲ ಬದಲಾಗ್ತದೆ ನೋಡ್ರಿ. ಒಕ್ಕೂಟ ಬದಲಾಗುವ ಅಂದ್ರೆ ಬೈಫರ್ಕೇಶನ್ ಆದಾಗ 50,000 ಲೀಟರ್ ಹಾಲನ್ನ ನಾವು ಮಾರ್ಕೆಟಿಗೆ ಹಾವೇರಿ ಮತ್ತು ಶಿವಮೊಗ್ಗದಿಂದ ಖರೀದಿ ಮಾಡಿಕೊಡ್ತೀವಿ. ಇದು ಮಾರ್ಕೆಟ್ ಬಿಡಬಾರದು ಅಂತ. 1 ಲೀಟರ್ ಮೇಲೆ 5 ರಿಂದ 6 ರೂಪಾಯಿ.
ರಾಜ್ಯ ಸರ್ಕಾರದ ನಿರ್ಧಾರಗಳಿಂದ ಗ್ರಾಮ ಪಂಚಾಯಿತಿಗೆ ಅನುದಾನ ಸಿಗದೆ ಅಭಿವೃದ್ಧಿ ಕುಂಠಿತಗೊಂಡಿದೆ. ತಕ್ಷಣವೇ ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚಿನ ಅನುದಾನ ಒದಗಿಸಬೇಕೆಂದು ಆಗ್ರಹಿಸಿ ನೆಗ್ಗು ಗ್ರಾಮ ಪಂಚಾಯಿತಿ ಸದಸ್ಯರು ಸೋಮವಾರ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಸದಸ್ಯ ಚಂದ್ರಕಾಂತ್ ಹೆಗಡೆ ನೇರ್ಲದ್ದ, ಕಳೆದ 2 ವರ್ಷದಲ್ಲಿ ರಾಜ್ಯ ಸರ್ಕಾರ ಹಗರಣಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. ಬಡವರ ಬಗ್ಗೆ ಯಾವ ಕಾಳಜಿ ತೋರದೆ ಅವರೇ ಘೋಷಿಸಿದ ಯೋಜನೆಗಳು ಬಡವರಿಗೆ ತಲುಪದಂತಾಗಿದೆ. ಈ ಹಿಂದೆ ನೀಡಿದ ಮನೆಗಳಿಗೆ ಇಂದಿಗೂ ಹಣ ಮಂಜೂರಾಗದೆ ಮನೆ ನಿರ್ಮಿಸಿಕೊಂಡವರು ಸಾಲಕ್ಕೆ ಸಿಲುಕಿದ್ದಾರೆ. ನಮ್ಮ ಶಾಸಕ BHIMANNA NAIK ಎಲ್ಲೆಡೆ ಸಾರ್ವಜನಿಕರ ಮೇಲೆ ಗರಂ ಆಗುತ್ತಿರುವುದೊಂದೇ ಅವರ ಸಾಧನೆಯಾಗಿದೆ. ಕೇಂದ್ರ ಸರ್ಕಾರ ವಿವಿಧ ಯೋಜನೆಯಲ್ಲಿ ಹಣ ಬಿಡುಗಡೆ ಮಾಡಿದರೂ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದ ಜನಸಾಮಾನ್ಯರಿಗೆ ತಲುಪಿಸಲು ತೊಡಕಾಗುತ್ತಿದೆ ಎಂದರು.
ಮತ್ತು ಹೈನುಗಾರಿಕೆಗೆ ಸಪೋರ್ಟ್ ಅಂತೇಳಿ ಹೇಳ್ತಾರೆ. ನಿಬ್ಬಡ್ಡಿಯಲ್ಲಿ ಕೊಡ್ಲಿಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಕೇವಲ ಕಾಗದ ಪತ್ರದಲ್ಲಿ ಮಾತ್ರ ಅಭಿವೃದ್ಧಿ ಅಂತೇಳಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ರೈತರಿಗೆ ಬೇಕಾಗುವಂತ ಒಂದು ತುತ್ತ ಸುಣ್ಣ ಇರ್ಬೋದು, ತೋಟಗಾರಿಕೆ ಸಂಬಂಧಪಟ್ಟು ಎಲೆ ಚುಕ್ಕೆ ರೋಗಿಂದ ರೈತರು ಅಡಿಕೆ ಬೆಳೆಗಾರರೆಲ್ಲ ಕಂಗಾಲಾಗಿದ್ದಾರೆ. ಹಾಗಾಗಿ ಉಚಿತವಾಗಿ ಎಲೆ ಚುಕ್ಕಿಗೆ ಬೇಕಾಗುವಂತ ಒಂದು ಔಷಧಿಗಳನ್ನ, ತುತ್ತ ಸುಣ್ಣಗಳನ್ನ ಈ ಒಂದು ಗ್ರಾಮೀಣ ಪ್ರದೇಶ ಜನರಿಗೆ ಸರ್ಕಾರ ಹಂಚಬೇಕು. ನಮ್ಮ ಈ ಪ್ರತಿನಿಧಿ ಅಂತವರು ನಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು. ಯಾಕೆಂದ್ರೆ ಜನಪ್ರತಿನಿಧಿ ಆದ್ಮೇಲೆ ಪಕ್ಷಾತೀತವಾಗಿ ಕೆಲಸ ಮಾಡ್ತೇನೆ ಹೇಳಿ ಅಧಿಕಾರವನ್ನು ಬಂದು ಹಿಡಿತಾರೆ. ಆದ್ರೆ ನೀವು ಬಿಜೆಪಿ.
ಮಕ್ಕಳಿಗೆ ಗುರಿಯ ಹಿಂದೆ ಗುರು ಇರಬೇಕು, ಅಂದಾಗ ಮಾತ್ರ ಹಿಡಿದ ಕೆಲಸ ಯಶಸ್ಸು ಸಾಧಿಸಲು ಸಾಧ್ಯವಿದೆ ಎಂದು ಜೆಡಿಎಸ್ ಮುಖಂಡ ಹಾಗೂ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ಅಧ್ಯಕ್ಷ ಉಪೇಂದ್ರ ಪೈ ಹೇಳಿದರು. ಅವರಿಂದು ಶ್ರೀ ಗಜಾನನ ಸೆಕೆಂಡರಿ ಸ್ಕೂಲ್ ಹೆಗಡೆಕಟ್ಟ ಶಾಲೆಯ ಮಕ್ಕಳಿಗೆ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪಠ್ಯಪುಸ್ತಕ ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶೈಲೇಂದ್ರ, ಎಂಎಚ್ಎಸ್ ಎಸ್ಡಿಎಂಸಿ ಅಧ್ಯಕ್ಷರಾದ ಎಂಆರ್ ಹೆಗಡೆ ಹೊನ್ನೆಕಟ್ಟ ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಇಲ್ಲಿ 100 ಬಹಳ ಖುಷಿ ಅನ್ಸುತ್ತೆ. 160 ಮಕ್ಕಳ ಸಂಖ್ಯೆ ಇರತಕ್ಕಂಥ ಈ ಸಂಸ್ಥೆಗೆ ಒಂದು ನಾವು ಅನುವು ಕೊಡ್ತಾ ಇದ್ದೇವಲ್ಲ ಅಂಥೇಳಿ ನಮಗೊಂದು ಬಹಳ ಪ್ರೀತಿ. ಮತ್ತೊಂದು, ನಿಮ್ಗೆ ಸಿಗತಕ್ಕಂಥ ಶಿಕ್ಷಣ ಏನಿದೆ, ನಮ್ಮಲ್ಲಿ ಎರಡು ವಿಧದಲ್ಲಿದೆ. ಜೀವನವನ್ನ.